ಸೂಪರ್ ಗುರು, ಮಾತಾಡೋಂಗಿಲ್ಲ. ಇಂಟರ್ವೆಲ್ ಅಂತೂ ಬೆಂಕಿ ಆಗೈತೆ.
ಜೈ DBoss, ಸಾಯೋರ್ಗು ಹೇಳೋದೊಂದ ಜೈ DBoss, ಜೈ DBoss.
ಸೊ ಅವ್ರ ಸಿನಿಮಾನ ಎಲ್ಲ ಹೆಂಗೆ ಸೆಲೆಬ್ರೇಟ್ ಮಾಡಿದೀವಿ, ಈ ಸಿನಿಮಾನೂ ಅಷ್ಟೇ ಅಷ್ಟೇ ಸೆಲೆಬ್ರೇಟ್ ಮಾಡ್ತಾ ಇದೀವಿ.
ಈಗಿನ ಕಾಲಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಈಗಿನ ಕಾಲಕ್ಕೆ ನಮ್ ಚಾಲೆಂಜಿಂಗ್ ಸ್ಟಾರ್ Darshan.
ಒಬ್ರೇ ಈ ಕ್ರೇಜ್ನ ಮುಂದೆ ಯಾರು ಮಾಡಕ್ ಹೋಗಲ್ಲ, ಮುಂದೆ ಮಾಡೋದು ಇಲ್ಲ, ಯಾವನ್ ಕೈಲೂ ಆಗೋದು ಇಲ್ಲ. ಎತ್ತಿ ಮೆರ್ಸೋರ್ಗು ಬಿಡೋದೇ ಇಲ್ಲ. ನಮ್ಮ ಬಾಸ್ನ ನಮ್ಮ ಬಾಸ್ನ ಹೆಗಲ ಮೇಲೆ ಹಾಕೊಂಡು ಬೆಳೆಸ್ತೀವಿ ನಾವು. ಸೆಲೆಬ್ರಿಟಿಗಳಿದ್ದೀವಿ. ನಮ್ಮ ಬಾಸ್ ನಮ್ನ ಯಾವತ್ತು ನಮ್ಮ ಬಾಸ್ನ ನಾವು ಬಿಟ್ಕೊಡಲ್ಲ, ಬಾಸ್ನ ಬಿಟ್ಕೊಡಲ್ಲ.
ಆಗಿನ ಕಾಲಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಈಗಿನ ಕಾಲಕ್ಕೆ ನಮ್ ಚಾಲೆಂಜಿಂಗ್ ಸ್ಟಾರ್ Darshan.
ಅವರೊಬ್ರೆ ಈ ಕ್ರೇಜ್ನ ಮುಂದೆ ಯಾರು ಮಾಡಕ್ ಹೋಗಲ್ಲ, ಮುಂದೆ ಮಾಡೋದು ಇಲ್ಲ, ಯಾವನ್ ಕೈಲೂ ಆಗೋದು ಇಲ್ಲ. ಈ ರೆಕಾರ್ಡ್ನ ಮುರಿಬೇಕಂದ್ರೆ ಅವ್ನು ನೆಣೆ ಹಾಕೊಂಡ್ಬಿಡ್ತಾನೆ ಅಷ್ಟೇ.
ನಮ್ಮ ಬಾಸು ದರ್ಶನ್ ಊರ್ ತುಂಬಾ ದುಶ್ಮನು.
ಅಡ್ವಾನ್ಸ್ ಬುಕ್ಕಿಂಗ್ ಬಿಟ್ಟಾಗಿಂದ ಯಾವ ತರ ಕ್ರೇಜ್ ಇದೆ, ಯಾವ ತರ ಪ್ರಮೋಷನ್ಸ್, ಯಾವ ತರ ಬೆಳವಣಿಗೆಗಳು ನೀವೇ ನೋಡ್ತಾ ಇದ್ದೀರಾ. ಡಿಸೆಂಬರ್ ನಮ್ದು, ಡೆವಿಲ್ is back, boss ಬಂದಾಗಿದೆ ಅಷ್ಟೇ. ಜೈ D boss.
D boss devil December ಅಂತಾನೆ ಈ ಡಿಸೆಂಬರ್ ನಮ್ಮ ಬಾಸ್ಗೆ ಕೊಟ್ಬಿಟ್ಟಿದೀವಿ. ಯಾರು ಅಡ್ಡ ಬಂದ್ರು ಅಷ್ಟೇ, ಹೋಗ್ಬಿಡ್ತೀರಾ ಮನೆಗೆ. ಬಾಸ್ ಇದು ಡಿಸೆಂಬರ್ ಪೂರಾ ಬಾಸ್ತು, ಡಿಸೆಂಬರ್ ಅಲ್ಲ ಜನವರಿ ಪೂರಾ ಬಾಸ್ದೆ. ಹಂಡ್ರೆಡ್ ಡೇಸ್ ಪಕ್ಕ. ಜೈ DBoss ಅಷ್ಟೇ.
ದೀಪಾವಳಿ, ಹೋಲಿ, ಚಿತ್ರಾನ್ನ, ಮೊಸರನ್ನ, ಬುಂದಿ ಎಲ್ಲ ಅಕ್ಕ ತಗೊಂಡೋಗ್ರಿ. ಅದು ಏಟರ್ಸ್ಗಳ್ಗಂತಲ್ಲ, ಎಲ್ಲರಿಗೂ ಬರ್ರಿ. ಅನ್ನದಾನ ಇದೆ, ಎಲ್ಲ ಇದೆ, ಸರಿನಾ? ಎಲ್ಲ ಮಾಡ್ತೀವಿ, ಎಲ್ಲ ತಿನ್ಕೊಂಡೋಗ್ರಿ. ನಿಮ್ಮ ಮೀಡಿಯಾದವ್ರಿಗೂ ಅಷ್ಟೇ, ಆರಾಮಾಗಿ ಮೈಕ್ ಇಡ್ರಿ ಸೈಡಿಗೆ, ಊಟ ಮಾಡ್ರಿ.
ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ, ಚೆನ್ನಾಗಿ
ಚೆನ್ನಾಯ್ತಣ್ಣ.
ಕಾಯ್ತಾ ಇದ್ದೀವಿ, ಇಂಟರ್ವಲ್ ಗಂಟ ಚೆನ್ನಾಗಿದೆ, ಇಂಟರ್ವಲ್ ಮೇಲೆ ನೋಡೋಣ ಫಿಲಮು.
ನಾ ಇನ್ನು ಇಂಟರ್ವಲ್ ಆಗಿದೆ, ಫಿಲಮ್ ಇವಾಗ ಇರೋದು ಫುಲ್ ಇಂಟ್ರೆಸ್ಟ್ ಆಗುತ್ತೆ. ಫಿಲಮ್ ಬಂದು ನೋಡಿ, ಚೆನ್ನಾಗಿದೆ, ಸೂಪರ್ ಸ್ಟೋರಿ.
ಇನ್ನು ನೋಡ್ತಾ ಇದೀವಿ ಸರ್.
ಇದ್ರೆ ನೆಮ್ಮದಿ ಆಗಿರ್ಬೇಕು, ಫುಲ್ ಕ್ರೇಜ್ ಅಣ್ಣ.
ಸೂಪರ್ ಗುರು, ಮಾತಾಡೋಂಗಿಲ್ಲ. ಇಂಟರ್ವೆಲ್ ಅಂತೂ ಬೆಂಕಿ ಆಗೈತೆ. ನಮ್ಗಂತೂ ಮುಂದೆ ಇನ್ನ ಸಖತ್ತಾಗಿರುತ್ತೆ ಮೂವಿ. ಚಿತ್ತಲ್ ಪತ್ತಲ್ ಎಲ್ಲ ಹಬ್ಬ ಮಾಡಕ್ ಬಿಟ್ಟಿದೀವಿ. ಎಲ್ಲ ಈ ಥರ ಹಬ್ಬ ಯಾರು ಮಾಡಲ್ಲ, ಸಖತ್ತಾಗಿ ಮಾಡಿದೀವಿ. ನಮ್ಗೆ ಖುಷಿ ಆಯ್ತು, ತುಂಬ ಚೆನ್ನಾಗಿದೆ. ಹಾಂ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಇನ್ನ ಇದಕ್ಕಿಂತ ಇರುತ್ತೆ. ಅವರು ನೋಡ್ದೋ ಖುಷಿ ಆಯಿತು, ಚೆನ್ನಾಗಿ ಮಾಡಿದ್ದಾರೆ, ತುಂಬ ಖುಷಿ ಆಯ್ತು.
ಅಣ್ಣ ನೋಡ್ತಾ ಇದೀವಿ.
ಆಗಿದೆ ಸೂಪರ್ ಸೂಪರ್ ಫಸ್ಟ್ ಹಾಫ್ ಸಕ್ಕದಾಗಿದೆ, ಸಕ್ಕದಾಗಿದೆ. ಒಂಚೂರು ಬೋರ್ ಹೊಡೆಯಲ್ಲ. Super first half, super exciting.
ಅಣ್ಣ ಒಳಗಡೆ ಹೋಗ್ಬಿಟ್ಟು ನೋಡೋಣ ಹೆಂಗ ಅನ್ಸ್ತದೆ. ಚೆನ್ನಾಗೈತೆ.
ನಾವ್ ಹೇಳೋದಲ್ಲ ಬ್ರೋ, ಬಂದು ಥಿಯೇಟರ್ ಕುತ್ಕೊಂಡು ನೋಡಿ, ಸೂಪರ್ ಆಗಿದೆ ಬ್ರೋ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಹಾಫ್ ಇನ್ನೂ ಚೆನ್ನಾಗಿರ್ತದೆ ಅನ್ನೋದು.
ಸೂಪರ್, ತುಂಬಾ ಚೆನ್ನಾಗಿ ಮಾಡಿದ್ದಾನೆ ಆಕ್ಟಿಂಗ್, ಸೂಪರ್.
ಮಾತ್ರ ಸಖತ್ತಾಗಿದೆ, ಬಂದ್ ನೋಡಿ. ಫಸ್ಟ್ ಹಾಫ್ ನಕ್ಕಿ ನಕ್ಕಿ
ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಈಗ ಡೆವಿಲಿ ಎಂಟ್ರಿ ಆಗೋರೆ, ನೋಡ್ಬೇಕೀಗ ಅಷ್ಟೇ.
ನಕ್ಕಿ ನಕ್ಕಿ ಸುಸ್ತಾಗೋಯ್ತೀರ ನೀವೇ ಕಾಮಿಡಿ ನೋಡ್ಬಿಟ್ಟು.
ಕ್ರೇಜಿ ಆಗಿತ್ತು ಬ್ರೋ, ಕ್ರೇಜಿ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಸಕ್ಕತ್ತಾಗಿದೆ ಮೂವಿ ಮಾತ್ರ. DBoss ಆಕ್ಟಿಂಗ್ ಮಾತ್ರ ಅಲ್ಟಿಮೇಟ್ ಬ್ರೋ. ಬ್ರೋ ಬಂದಿದ್ರು, ಗಿಲ್ಲಿನೂ ಗೆಲ್ತಾನೆ, DBoss ಗೆಲ್ತಾರೆ ಅಷ್ಟೇ ಬ್ರೋ.
ಸೂಪರ್ ಆಗಿದೆ ಮೂವಿ, ಅರ್ಧಕ್ಕೆ ಚೆನ್ನಾಗಿದೆ. ಗಿಲ್ಲಿ ಚೆನ್ನಾಗಿ ಮಾಡಿದ್ದಾನೆ. ಬಿಗ್ ಬಾಸ್ ಅಲ್ಲಿ ವಿನ್ನರ್ ಗಿಲ್ಲಿ.
ನೋಡ್ಬೇಕು ಏನು ಫಸ್ಟ್ ಹಾಫಲ್ಲಿ ಒಳ್ಳೆ ಟ್ವಿಸ್ಟ್ ಕೊಟ್ಟವ್ರೆ, ಸೆಕೆಂಡ್ ಹಾಫಲ್ಲಿ ನೋಡ್ಬೇಕು ಏನೈತೆ ಅಂತ. ಬಾಸ್ ಎಂಟ್ರಿ ಆಲ್ವೇಸ್ ಸೂಪರ್ ಅಣ್ಣ. ಇದು ಫಸ್ಟ್ ಒಂದು ಸಿನಿಮಾ ಅಲ್ಲ, ಐವತ್ತು ಐವತ್ಮೂರು ಐವತ್ನಾಲ್ಕು ಸಿನಿಮಾದಲ್ಲಿ ನೋಡಿದೀವಿ, ಯಾವಾಗಲೂ ಸೂಪರ್, ಯಾವಾಗಲೂ ಸೂಪರ್.
ಇದು ಹತ್ರಷ್ಟು ಇರೋದಣ್ಣ, ಇದು ಹತ್ರಷ್ಟು ಇರೋದು.
ಇದ್ದೇ ಇರುತ್ತೆ. ಅವ್ರಿಲ್ಲ ಅಂತ ನಾವು ಯಾವತ್ತೂ ಅನ್ಕೊಂಡಿಲ್ಲ. ಅವ್ರು ಯಾವಾಗಲೂ ನಮ್ಮ ಜೊತೆನೇ ಇರ್ತಾರೆ. ಸೊ ಅವ್ರ ಸಿನಿಮಾನ ಎಲ್ಲ ಹೆಂಗೆ ಸೆಲೆಬ್ರೇಟ್ ಮಾಡಿದ್ದೀವಿ, ಈ ಸಿನಿಮಾನೂ ಅಷ್ಟೇ ಅಷ್ಟೇ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಅವ್ರು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಸರ್, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಚೆನ್ನಾಗಿದೆ, ದರ್ಶನ್ ಸರ್ ಆ್ಯಕ್ಟಿಂಗ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಪರ್ಸ್ನಲಿ ತಾರಕ್ ತುಂಬ ಇಷ್ಟ. ತಾರಕ್ ದರ್ಶನ್ ಸರ್ ಜಾನರ್ ಅಲ್ಲ ಅಂದ್ರೂ ಅವರೆಲ್ಲ ಬರೀ ಮಾಸೆ ಮಾಡ್ರು. ನಾನು ತಾರಕ್ ಸಿನಿಮಾ ನನಗೆ ತುಂಬ ಇಷ್ಟ. ಅದು ಬಿಟ್ಟರೆ ಆ ಥರ ಒಂದು ಫ್ಯಾಮಿಲಿನೇ ಕೂತ್ಕೊಂಡು ನೋಡೋ ಅಂಥ ಒಂದು ಕಾನ್ಸೆಪ್ಟು, ರಾಬರ್ಟು ಫ್ಯಾಮಿಲಿ ಕೂತ್ಕೊಂಡು ನೋಡೋದು, ಕಾಟೇರನ್ನು ಫ್ಯಾಮಿಲಿ ಕೂತ್, ಇದು ಕಂಪ್ಲೀಟ್ ಫ್ಯಾಮಿಲಿ ಸಿನಿಮಾ ಥರನೇ ಇದೆ. ಎಲ್ಲೂ ದರ್ಶನ್ ಸರ್ ಅಂದಿದ ತಕ್ಷಣ ಮಾಸು ಆ್ಯಕ್ಷನ್ನು ಆ ಥರ ಏನಿಲ್ಲ, ತುಂಬ ಚೆನ್ನಾಗಿದೆ ಫಿಲ್ಮ್.
ಏನಿಲ್ಲ ಅಣ್ಣ, ಸೆಕೆಂಡ್ ಹಾಫ್ ವೆಯ್ಟ್ ಮಾಡ್ತಾ ಇದೀವಿ ಅಷ್ಟೇ, ನೋಡ್ಬೇಕು. Thank you.
ಚೆನ್ನಾಗಿದೆ. ಆ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಅವ್ರು ಹೊರಗೆ ಬರಬೇಕು, ಅದೇ ಬೇಕಾಗಿರೋದು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಫಿಲಮ್. ನೆಕ್ಸ್ಟ್ ನಾ ನೆಕ್ಸ್ಟ್ ಏನಿದೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ ಅಷ್ಟೇ. ತುಂಬ ಚೆನ್ನಾಗಿದೆ. ಅವ್ರು ಯಾವತ್ತಿದ್ರು ಡೆವಿಲ್ ಅಲ್ವಾ, ಯಾವಾಗಲೂ ಸೂಪರ್ ಆಗೇ ಇರ್ತಾರೆ. ನಮ್ಮ ಬಾಸ್ ಯಾವಾಗಲೂ super. Thank you.
Madam, first half ಅಲ್ಲಿ ಗಿಲ್ಲಿ ಏನಾದ್ರು ಬಂದಿದ್ರೆ?
ಹಾಂ, ಗಿಲ್ಲಿ ಇದ್ದಾರೆ. ಅವರು ನೆಕ್ಸ್ಟ್ ಗೆಲ್ತಾರಲ್ವಾ ಬಿಗ್ ಬಿಗ್ ಬಾಸಲ್ಲಿ, ಅವರು ಬಾಸ್ ಆಗೇ ಬರ್ತಾರೆ.
ಕೃಷ್ಣ ಯಾರು ಮತ್ತೆ ಮೂವಿ ಎಲ್ಲ ಫುಲ್ ಕನ್ಫ್ಯೂಸ್ ಆಗ್ತಾ ಇದೆ ಬ್ರೋ. ಸಖತ್ತಾಗಿದೆ ಮೂವಿ ಮಾತ್ರ, ಸಿಕ್ಕ ಕ್ರೇಜಿ ಎಕ್ಸ್ಪೀರಿಯನ್ಸ್ ಮಾತ್ರ. ಒಳಗಡೆ ಸೆಲೆಬ್ರೇಷನ್ ನೋಡಿದ್ರೆ ಡಿ ಬಾಸ್ ಸೆಲೆಬ್ರೇಷನ್ ಸೂಪರ್ ಖುಷಿ ಆಗಿದೆ ಬ್ರೋ, ಸಿಕ್ಕಾಪಟ್ಟೆ. ಇವಾಗ ಅಭಿ ಎಲ್ಲರೂ ಥಿಯೇಟ್ರಿಗೆ ದೇವಸ್ಥಾನ ಅನ್ಕೊಂಡು ಅಭಿಮಾನಿಗಳ ಥರ ಬಂದಿದ್ದೀವಿ ಬ್ರೋ. ಭಕ್ತಾದಿಗಳು ನಾವೆಲ್ಲರೂ ಭಕ್ತಾದಿಗಳು, ನಮ್ಮ ಬಾಸೇ ದೇವರು.
ಫುಲ್ ಹೈಪ್ ಆಗಿತ್ತು. ಬರೀ ಇವತ್ತೊಂದೇ ದಿವಸ ಇರಲ್ಲ, ಈ ತಿಂಗಳ ಎಲ್ಲ ಇರುತ್ತೆ, ಮೂವತ್ತು ದಿವಸ ಇರುತ್ತೆ ಸೆಲೆಬ್ರೇಷನ್.
ಈ ತಿಂಗಳೆಲ್ಲ ಇರುತ್ತೆ.
ಬಂದು ಸಿನಿಮಾನ ಸಿನಿಮಾ ಥರ ನೋಡಿ ಎಲ್ಲರೂ ಆಶಿಸಿ. ಆಮೇಲೆ ಪೈರಸಿ ಮಾಡೋದೆಲ್ಲ ಮಾಡಬೇಡ್ರಿ, ಅದಕ್ಕೆ ಶಿಕ್ಷೆ ಏನಾಗ್ಬೇಕು ಅದು ಹಾಗೆ ಆಗುತ್ತೆ, ಎಲ್ರಿಗೂ ಗೊತ್ತಿರೋದೆ. ದಯಮಾಡಿ ಫಿಲಮ್ನ ನೋಡಿ. ಫುಲ್ ಫಿಲಮ್ ಆದ್ಮೇಲೆ ಕ್ರೇಜ್ ಏನು ಅಂತ ತೋರಿಸ್ತೀವಿ. ಇದು ಡೆವಿಲ್ ಜಾತ್ರೆ. ಜೈ DBoss, ಜೈ DBoss. ಅಣ್ಣ ಅಣ್ಣ ಎಲ್ಲ ಆಲ್ಮೋಸ್ಟ್ ಕೊಟ್ಟಿದ್ದಾರೆ, ನಾವು ನೋಡಿದೀವಿ ಸೋಷಿಯಲ್ ಮೀಡಿಯಾದಲ್ಲಿ, ಟ್ವಿಟರ್ ಆಗಿರ್ಬೋದು, ರಿಷಬ್ ಶೆಟ್ಟಿ ಅವರು ಕೂಡ ಹಾಕೊಂಡಿದ್ರು ನಿನ್ನೆ, ಅದನ್ನು ನೋಡಿದೀವಿ. ಆ, ಇಂಥ ಸಪೋರ್ಟ್ ಸಿಗ್ತಿದೆ ಅಂದ್ರೆ ನೀವೇ ಯೋಚನೆ ಮಾಡಿ ಬಾಸ್ಗೆ ಯಾವ ಲೆವೆಲ್ ಕ್ರೇಜ್ ಇರ್ಬೋದು, ಯಾವ ಥರ ಫ್ಯಾನ್ಸ್ಗಳು, ಸೆಲೆಬ್ರಿಟಿಗಳು, ಅವ್ರ ಸೆಲೆಬ್ರಿಟಿಗಳು ಯಾವ ರೀತಿ ಸ್ವೀಕರಿಸ್ತಾರೆ ಬಾಸ್ನ, ಅವ್ರು ನಮ್ಮನ್ನ ಯಾವ ರೀತಿ ಸ್ವೀಕರಿಸ್ತಾರೆ. ಅಣ್ಣ, ಎಕ್ಸಾಕ್ಟ್ ಪ್ರೆಸೆಂಟ್ ಸಿಚುವೇಶನ್ ಏನ್ ನಡೀತೈತೆ ಅದನ್ನ ಸಿನಿಮಾದಲ್ಲಿ ತೋರ್ಸೋರಣ ಅಣ್ಣ.
ನಿಂತರೆ ನಾಯಕ ಹೇಳಿ.
ಏ ಹಾ ಹೇಳಿ ಹೇಳಿ. ನಿಂತರೆ ನ್ಯಾಯಕ್ಕಾಗಿ ಕೇಳುವೆ ಎಲ್ಲ ಕೂಗಿ, ಉಸಿರಿರುವವರೆಗೂ ಇರ್ತೇವೆ ಎಂದೆಂದಿಗೂ. ಅದು ಅಭಿಮಾನ.
ಸೋಲಿಗೆ ಸೋಲು ಗೆದ್ದರು ಬೀಗನ ಒಬ್ಬನೇ ನಮ್ಮ ಯಜಮಾನ. ಪ್ರೀತಿಗೆ ಅತಿಥಿ, ಸ್ನೇಹಕ್ಕೆ ಸಾರಥಿ, ತಾನು ಬೆಳೆದು ತನ್ನವರನ್ನು ಬೆಳೆಸೋ
ಕೆ ಎಲ್ಲಣ್ಣ ಅದ್ ಅಣ್ಣ ಯಾವ್ದು
ಚೊಂಬೆತ್ಕೊಂಡು ಮಲ್ಕೊಳಕ್ ಹೇಳಿ ಹಿಂಗ ಆರಾಮಾಗಿ.
ಈ ಇದು ಬರೀ ಫಿಲಮ್ ಅಲ್ಲ, ಏಟರ್ಸ್ ದಿಕ್ಕಕ್ ಬಿಡೋ ದೀಪಾವಳಿ ರಾಕೆಟ್ ಅನ್ಕೋಬಿಡ್ರಿ.
ಅಣ್ಣ ಅಣ್ಣ ಓಯ್ ಅಣ್ಣ
ಏಟರ್ಸ್ಗೆಲ್ಲ ಬಗ್ನಿಗೂಟ, ಡಿ ಬಾಸ್ ಫ್ಯಾನ್ಸ್ಗೆಲ್ಲ ಬಾಡಿ ಊಟ ಕೊಡ್ತಾ ಇಸ್ಕೊಂತಾ ಇರ್ಬೇಕು. ಹೇಳ್ತಾ ಇನ್ ಕೇಳ್ಕೊಳ್ರಿ. ಅಪ್ಪ ಅಪ್ಪನ್ ಕ್ರೇಜು ಅಪ್ಪನ್ ಕ್ರೇಜು ಅಂತಲ್ಲ, ಅಪ್ಪನ್ ಅಪ್ಪನ್ ಕ್ರೇಜು ನಾವು ತೋರಿಸ್ತೀವಿ. ಅಪ್ಪ ಆಗೋ ಯೋಗ್ಯತೆ ಇಲ್ಲ, ಅಪ್ಪನ್ ಹುಟ್ಟಿರೋ ಹೆಮ್ಮೆನೂ ಇದೆ. ಇದು ಡಿ ಬಾಸ್ ಗೊತ್ತು. ಈ ಬಿ- ಈ ಫ್ಯಾನ್ ಬೇಸ್ ನ ಬೀಟ್ ಮಾಡ್ಬೇಕಂದ್ರೆ ಅಪ್ಪನ್ ಹುಟ್ಟಿರ್ಬೇಕು ಅಂತ ಒಬ್ಬ ಹೇಳ್ದ. ಅಪ್ಪ ಆಗ ಅಪ್ಪ ಆಗೋ ಯೋಗ್ಯತೆನೂ ಇದೆ, ಅಪ್ಪನ್ ಹುಟ್ಟೋನು ಹೆಮ್ಮೆನೂ ಇದೆ. ಜೈ ಡಿ ಬಾಸ್. ಸಾಯೋರ್ಗು ಹೇಳೋದೊಂದ ಜೈ ಡಿ ಬಾಸ್. ಸತ್ರ ಹತ್ತು ಮಂದಿ ಹೇಳ್ಬೇಕು ಜೈ D boss, ಜೈ D boss.
ಸತ್ಮೇಲೆ ಆದ್ಮೇಲೆ ಹೇಳ್ಬೇಕು.
First half ಇದು, ಸೆಕೆಂಡ್ ಹಾಫ್ ಕೊಟ್ರೆ ರಿವ್ಯೂ ಎಲ್ಲ ಬ್ಲಾಸ್ಟ್.
ಎಲ್ಲ ಯೋಚ್ಕೊಂಡ್ಬಿಡ್ಬೇಕು.
ಜೈ ಡಿ ಬಾಸ್.
ಬರ್ತೇವೆ ಬರ್
ಏಟರ್ಸ್ಗಳೆಲ್ಲ ಚಡಿಯಲ್ಲಿ ಯೋಚ್ಕೊಂಡ್ಬಿಡ್ಬೇಕು. ಹಿಮಾಲಯ ಪರ್ವತಕ್ಕೆ ಹೋಗಿ ಚಡಿ ಬೀಳ್ಸಿ ಕುತ್ಕೊಂಡ್ಬಿಡ್ಬೇಕು. ತಣ್ಣಗೆ ಬರ್ಲೇಬೇಡ್ದು, ತಣ್ಣಗಾಗೋರ್ಗು ಅಲ್ಲೇ ಇರ್ಬೇಕು ಅಷ್ಟೇ ಹೇಳೋದು.
ಫುಲ್ ಹೈಪ್ ಆಗಿತ್ತು. ಬರೀ ಇವತ್ತೊಂದೇ ದಿವಸ ಇರಲ್ಲ, ಈ ತಿಂಗಳ ಎಲ್ಲ ಇರುತ್ತೆ, ಮೂವತ್ತು ದಿವಸ ಇರುತ್ತೆ ಸೆಲೆಬ್ರೇಷನ್.
ಈ ತಿಂಗಳೆಲ್ಲ ಇರುತ್ತೆ.
ಬಂದು ಸಿನಿಮಾನ ಸಿನಿಮಾ ತರ ನೋಡಿ ಎಲ್ಲರೂ ಆಶಿಸಿ. ಆಮೇಲೆ ಪೈರಸಿ ಮಾಡೋದೆಲ್ಲ ಮಾಡಬೇಡ್ರಿ, ಅದಕ್ಕೆ ಶಿಕ್ಷೆ ಏನಾಗ್ಬೇಕು ಅದು ಹಾಗೆ ಆಗುತ್ತೆ, ಎಲ್ರಿಗೂ ಗೊತ್ತಿರೋದೆ. ದಯಮಾಡಿ ಫಿಲಮ್ನ ನೋಡಿ. ಫುಲ್ ಫಿಲಮ್ ಆದ್ಮೇಲೆ ಕ್ರೇಜ್ ಏನು ಅಂತ ತೋರಿಸ್ತೀವಿ. ಇದು ಡೆವಿಲ್ ಜಾತ್ರೆ. ಜೈ ಡಿ ಬಾಸ್, ಜೈ ಡಿ ಬಾಸ್. ಅಣ್ಣ ಅಣ್ಣ ಎಲ್ಲ ಆಲ್ಮೋಸ್ಟ್ ಕೊಟ್ಟಿದ್ದಾರೆ, ನಾವು ನೋಡಿದೀವಿ ಸೋಷಿಯಲ್ ಮೀಡಿಯಾದಲ್ಲಿ, ಟ್ವಿಟರ್ ಆಗಿರ್ಬೋದು, ರಿಷಬ್ ಶೆಟ್ಟಿ ಅವರು ಕೂಡ ಹಾಕೊಂಡಿದ್ರು ನಿನ್ನೆ, ಅದನ್ನು ನೋಡಿದೀವಿ. ಇಂಥ ಸಪೋರ್ಟ್ ಸಿಗ್ತಿದೆ ಅಂದ್ರೆ ನೀವೇ ಯೋಚನೆ ಮಾಡಿ ಬಾಸ್ಗೆ ಯಾವ ಲೆವೆಲ್ ಕ್ರೇಜ್ ಇರ್ಬೋದು, ಯಾವ ಥರ ಫ್ಯಾನ್ಸ್ಗಳು, ಸೆಲೆಬ್ರಿಟಿಗಳು, ಅವ್ರ ಸೆಲೆಬ್ರಿಟಿಗಳು ಯಾವ ರೀತಿ ಸ್ವೀಕರಿಸ್ತಾರೆ ಬಾಸ್ನ, ಅವ್ರು ನಮ್ಮನ್ನ ಯಾವ ರೀತಿ ಸ್ವೀಕರಿಸ್ತಾರೆ. ಅಣ್ಣ ಎಕ್ಸಾಕ್ಟ್ ಪ್ರೆಸೆಂಟ್ ಸಿಚುವೇಶನ್ ಏನು ನಡೀತೈತೆ ಅದನ್ನ ಸಿನಿಮಾದಲ್ಲಿ ತೋರ್ಸೋರಣ ಅಣ್ಣ.
ನಿಂತರೆ ನಾಯಕ ಹೇಳಿ.
ಏ ಹಾ ಹೇಳಿ ಹೇಳಿ. ನಿಂತರೆ ನ್ಯಾಯಕ್ಕಾಗಿ ಕೇಳುವೆ ಎಲ್ಲ ಕೂಗಿ, ಉಸಿರಿರುವವರೆಗೂ ಇರ್ತೇವೆ ಎಂದೆಂದಿಗೂ.